ಸ್ನೇಹಿತರೆ, ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಈಗಲೇ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ಮೋದಿಯವರ ಈ ಹೊಸ ಯೋಜನೆಯಿಂದ ಆ ಹೆಣ್ಣು ಮಗುವಿನ ವಿದ್ಯಾಭ್ಯಾಸ ಮತ್ತು ಮದುವೆಗೆ ತುಂಬಾ ಸಹಾಯ ಆಗಲಿದೆ. ಆ ಹೆಣ್ಣು ಮಗುವಿಗೆ 18 ವರ್ಷ ತುಂಬಿದಾಗ ಈ ಯೋಜನೆಯ ಮೂಲಕ ಆ ಮಗುವಿನ ಬ್ಯಾಂಕ್ ಅಕೌಂಟಿನಲ್ಲಿ ಲಕ್ಷಗಟ್ಟಲೆ ಹಣ ಇರುತ್ತೆ. ಆ ಹಣದಿಂದ ಆ ಮಗುವಿನ ಎಜುಕೇಶನ್ ಮತ್ತು ಮದುವೆ ಯಾವುದೇ ಟೆನ್ಷನ್ ಇಲ್ಲದೆ ಮಾಡಬಹುದು. ಯಾರ್ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೋ ಅವರೆಲ್ಲರಿಗೂ ಕೂಡ ಈ ಮಾಹಿತಿಯನ್ನ, ಈ ವಿಡಿಯೋವನ್ನ ಈಗಲೇ ಶೇರ್ ಮಾಡಿ. ಸರ್ಕಾರದಿಂದ ಹೆಣ್ಣು ಮಕ್ಕಳಿಗಾಗಿ ಇರುವ ಬೆಸ್ಟ್ ಸ್ಕೀಮ್ ಅಂತಾನೆ ಹೇಳ್ಬಹುದು. ಈ ಸ್ಕೀಮ್ನಲ್ಲಿ ತುಂಬಾ ಅಪ್ಡೇಟ್ ಅನ್ನ ಮಾಡಿದ್ದಾರೆ. ತಿಂಗಳಿಗೆ 1,000 ತುಂಬಿದ್ರೆ 5,38,763 ರೂಪಾಯಿ ಸಿಗುತ್ತೆ. ತಿಂಗಳಿಗೆ 2,000 ತುಂಬಿದ್ರೆ 10,77,526 ರೂಪಾಯಿ ಸಿಗುತ್ತೆ. ತಿಂಗಳಿಗೆ 3,000 ರೂಪಾಯಿ ತುಂಬಿದ್ರೆ 16,16,288 ರೂಪಾಯಿ ಸಿಗುತ್ತೆ. ತಿಂಗಳಿಗೆ 4,000 ರೂಪಾಯಿ ತುಂಬಿದ್ರೆ 21,55,051 ರೂಪಾಯಿ ಸಿಗುತ್ತೆ. ತಿಂಗಳಿಗೆ 5,000 ರೂಪಾಯಿ ತುಂಬಿದ್ರೆ 26,93,814 ರೂಪಾಯಿ ಸಿಗುತ್ತೆ. ಈ ಯೋಜನೆಯಲ್ಲಿ ಎರಡು ಮೈನಸ್ ಪಾಯಿಂಟ್ ಕೂಡ ಇದೆ, ಅದು ಕೂಡ ಎಲ್ಲರಿಗೂ ಗೊತ್ತಿರಲೇಬೇಕು. ಹಾಗಾದ್ರೆ ಈ ಸ್ಕೀಮ್ ಯಾವುದು, ಇದರಲ್ಲಿ ಮಿನಿಮಮ್ ಎಷ್ಟು ಹಣ ಕಟ್ಟಬೇಕು, ಮಧ್ಯದಲ್ಲಿ ಹಣ ತೆಗೆಯಬಹುದಾ, ಈ ಸ್ಕೀಮ್ನಲ್ಲಿ ಲೋನ್ ಮಾಡಬಹುದಾ, ಕೊನೆಯಲ್ಲಿ ನಮಗೆ ಸಿಗುವ ಲಾಭ ಎಷ್ಟು, ಈ ಸ್ಕೀಮ್ಗೆ ಗ್ಯಾರಂಟಿ ಏನು, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಮಿಸ್ ಮಾಡದೆ ವಿಡಿಯೋವನ್ನ ಪೂರ್ತಿ ನೋಡಿ. ಈ ಮಾಹಿತಿಗೆ ಒಂದು ಲೈಕ್ ಮಾಡಿ ಮತ್ತು ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ತಿಳಿಯಲು ಈಗಲೇ ನಮ್ಮ Kannada News ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಯಾವುದೇ ಗವರ್ಮೆಂಟ್ ಸ್ಕೀಮ್ಗಳು ನಿಮಗೆ ಮಿಸ್ ಆಗೋದೇ ಇಲ್ಲ. ಹೆಣ್ಣು ಮಗುವಿಗೆ 18 ವರ್ಷ ಆಗಿದ್ರೆ ಈ ಸ್ಕೀಮ್ ನಲ್ಲಿ 50% ಹಣವನ್ನ ತೆಗೆಯಬಹುದು. ಒಂದು ಕಂಡೀಷನ್ ಏನು ಅಂದ್ರೆ ಆ ಹೆಣ್ಣು ಮಗು 10ನೇ ತರಗತಿ ಪಾಸ್ ಆಗಿರ್ಬೇಕು. ಆ ಹೆಣ್ಣು ಮಗುವಿನ ಎಜುಕೇಶನ್ಗೆ ನಿಮಗೆ ಹಣ ಬೇಕು ಅಂದ್ರೆ ಮಧ್ಯದಲ್ಲಿ ಹಣ ತೆಗಿಲಿಕ್ಕಾಗಲ್ಲ. ಆದರೆ ಹೆಣ್ಣು ಮಗು 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಮತ್ತು 18 ವರ್ಷ ಆಗಿದ್ರೆ ಆ ಮಗುವಿನ ಉನ್ನತ ಶಿಕ್ಷಣಕ್ಕೆ ಈ ಯೋಜನೆಯ ಪೂರ್ತಿ ಹಣ ಅಲ್ಲ, ಕೇವಲ 50% ಹಣವನ್ನ ತೆಗೆಯಬಹುದು. ಉಳಿದ 50% ಹಣವನ್ನ ಆ ಹೆಣ್ಣು ಮಗುವಿನ ಮದುವೆಯ ಖರ್ಚಿಗೆ ಉಪಯೋಗಿಸಬಹುದು. ಒಂದು ವೇಳೆ ಆ ಹೆಣ್ಣು ಮಗುವಿಗೆ ಮೆಡಿಕಲ್ ಎಮರ್ಜೆನ್ಸಿ ಅಂದ್ರೆ ಆರೋಗ್ಯದಲ್ಲಿ ಏನಾದ್ರೂ ಅನಾಹುತ ಆದ್ರೆ ಮಾತ್ರ ಈ ಸ್ಕೀಮ್ ಕ್ಲೋಸ್ ಮಾಡಿ ಸಂಪೂರ್ಣ ಹಣವನ್ನ ಮಧ್ಯದಲ್ಲೇ ಪಡೆಯಬಹುದು. ಆದ್ರೆ ಕಂಡೀಷನ್ ಏನು ಅಂದ್ರೆ ನೀವು ಈ ಸ್ಕೀಮ್ ಮಾಡಿ ಮಿನಿಮಮ್ 5 ವರ್ಷ ಆದ್ರೂ ಆಗಿರಲೇಬೇಕು. 5 ವರ್ಷದ ಮೊದಲು 1 ರೂಪಾಯಿ ಕೂಡ ಮಧ್ಯದಲ್ಲಿ ತೆಗಿಲಿಕ್ಕಾಗಲ್ಲ. ನಿಮಗೆ ಈ ಯೋಜನೆಯಿಂದ ಜಾಸ್ತಿ ಲಾಭ ಬೇಕು ಅಂದ್ರೆ ಹೆಣ್ಣು ಮಗು ಹುಟ್ಟಿದ ತಕ್ಷಣ ಈ ಅಕೌಂಟ್ ಅನ್ನ ಮಾಡಿಸಬೇಕು. ಹೆಣ್ಣು ಮಗು ಹುಟ್ಟಿದ ತಕ್ಷಣ ನೀವು ಈ ಅಕೌಂಟ್ ಅನ್ನ ಮಾಡಿಸಿದ್ರೆ ನಿಮಗೆ ಲಕ್ಷಗಟ್ಟಲೆ ಲಾಭ ಸಿಗುತ್ತೆ. ಇನ್ನು ಈ ಅಕೌಂಟ್ ಅನ್ನ ನೀವು ಆನ್ಲೈನ್ ನಲ್ಲಿ ಮಾಡಿಸಲು ಸಾಧ್ಯವಿಲ್ಲ. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಈ ಅಕೌಂಟ್ ಅನ್ನ ಮಾಡಿಸಬೇಕಾಗುತ್ತೆ. ಈ ಅಕೌಂಟ್ ಮಾಡಿಸಲು ಯಾವ್ಯಾವ ದಾಖಲೆಗಳು ಬೇಕು ಅಂದ್ರೆ ಮೊದಲಿಗೆ ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೀವು ನಿಮ್ಮ ಮಗುವಿನ ಬಾಲ ಆಧಾರ್ ಕಾರ್ಡ್ ಅನ್ನ ಇದಕ್ಕೆ ಯೂಸ್ ಮಾಡಬಹುದು. ಇಲ್ಲ ಅಂದ್ರೆ ಮಗು 10 ವರ್ಷದ ಒಳಗೆ ಇದ್ರೆ ನಾರ್ಮಲ್ ಆಧಾರ್ ಕಾರ್ಡ್ ಅನ್ನು ಕೂಡ ಬಳಸಬಹುದು. ನಂತರ ಮಗುವಿನ ಜನ್ಮ ದಾಖಲೆ ಬೇಕಾಗುತ್ತೆ. ಇದರ ಜೊತೆಗೆ ತಂದೆ ತಾಯಿಯ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಈ ಮೂರು ದಾಖಲೆಗಳನ್ನ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ನೀಡಿ ಈ ಅಕೌಂಟ್ ಅನ್ನ ಓಪನ್ ಮಾಡಿಸಬಹುದು. ಇನ್ನು ಈ ಅಕೌಂಟ್ ಮಾಡಿಸಿದ ಮೇಲೆ ಮಿನಿಮಮ್ ಎಷ್ಟು ಹಣವನ್ನ ತುಂಬಬೇಕು? ಕೆಲವರಿಗೆ ಈ ಸ್ಕೀಮ್ನಲ್ಲಿ ಹಣ ತುಂಬಲು ಕಷ್ಟ ಆಗಬಹುದು ಅಂತ ವರ್ಷಕ್ಕೆ ತುಂಬಾ ಕಡಿಮೆ ಹಣವನ್ನ ತುಂಬಲು ಅವಕಾಶವನ್ನ ನೀಡಿದ್ದಾರೆ. ವರ್ಷಕ್ಕೆ ಮಿನಿಮಮ್ ನೀವು 250 ರೂಪಾಯಿ ಕೂಡ ತುಂಬಬಹುದು. ಒಂದು ವೇಳೆ ನೀವು ಅಕೌಂಟ್ ಮಾಡಿಸಿ ಒಂದು ವರ್ಷ 250 ರೂಪಾಯಿ ತುಂಬಿಲ್ಲ ಅಂದ್ರೆ ನಿಮಗೆ 50 ರೂಪಾಯಿ ಫೈನ್ ಹಾಕ್ತಾರೆ ಅಷ್ಟೇ. ಆ ಫೈನ್ ಹಣ ಕೂಡ ನಿಮ್ಮ ಅಕೌಂಟಿಗೆ ಬರುತ್ತೆ. ಎಲ್ಲಿಯೂ ಕೂಡ 1 ರೂಪಾಯಿ ಲಾಸ್ ಆಗಲ್ಲ. ನೀವು ವರ್ಷಕ್ಕೆ 250 ರೂಪಾಯಿ ತುಂಬಿದ್ರೂ ಕೂಡ ಕೊನೆಯಲ್ಲಿ ನಿಮಗೆ 11,224 ರೂಪಾಯಿ ಸಿಗುತ್ತೆ. ಅದೇ ನೀವು ತಿಂಗಳಿಗೆ 1,000 ರೂಪಾಯಿ ತುಂಬಿದ್ರೆ 5,38,763 ರೂಪಾಯಿ ನಿಮಗೆ ಸಿಗುತ್ತೆ. ತಿಂಗಳಿಗೆ 2,000 ರೂಪಾಯಿ ತುಂಬಿದ್ರೆ 10,77,526 ರೂಪಾಯಿ ನಿಮಗೆ ಸಿಗುತ್ತೆ. ಪೋಸ್ಟ್ ಆಫೀಸ್ನಲ್ಲಿ ಈ ಅಕೌಂಟ್ ಮಾಡಿಸಲು ಆ ಹೆಣ್ಣು ಮಗುವಿಗೆ ಜಾಸ್ತಿ ಅಂದ್ರೆ 10 ವರ್ಷದ ಒಳಗಿರಬೇಕು. 10 ವರ್ಷಕ್ಕಿಂತ ಒಂದು ದಿನ ಹೆಚ್ಚಾಗಿದ್ರೂ ಕೂಡ ಈ ಅಕೌಂಟ್ ಮಾಡಿಸಲು ಸಾಧ್ಯವಿಲ್ಲ. ಮಗುವಿಗೆ 1 ವರ್ಷದಿಂದ ಹಿಡಿದು 10 ವರ್ಷಗಳವರೆಗೆ ನಿಮಗೆ ಈ ಅಕೌಂಟ್ ಮಾಡಿಸಲು ಟೈಮ್ ಇರುತ್ತೆ. ನೀವು ಆದಷ್ಟು ಬೇಗ ಅಕೌಂಟ್ ಮಾಡಿಸಿದ್ರೆ ನಿಮಗೆ ಒಳ್ಳೆಯದು. ಯಾಕಂದ್ರೆ ಈ ಅಕೌಂಟ್ ಮಾಡಿಸಿ 21 ವರ್ಷ ಆದ್ಮೇಲೆ ನಿಮಗೆ ಈ ಲಕ್ಷಗಟ್ಟಲೆ ಹಣ ಸಿಗುತ್ತೆ. ಹಾಗಾಗಿ ಆದಷ್ಟು ಬೇಗ ಅಕೌಂಟ್ ಮಾಡಿಸಿದ್ರೆ ನಿಮಗೆ ಆ ಹೆಣ್ಣು ಮಗುವಿನ ಮದುವೆಯ ಸಮಯದಲ್ಲಿ ಈ ಹಣ ಸಿಗುವಂತಾಗುತ್ತೆ. ಕೆಲವರು ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಹೆಣ್ಣು ಮಗುವಿಗೆ 21 ವರ್ಷ ಆಗ್ಬೇಕಾ ಇಲ್ಲ ಅಕೌಂಟ್ ಮಾಡಿಸಿ 21 ವರ್ಷ ಆಗ್ಬೇಕಾ ಅಂತ. ಇಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ. ಈ ಅಕೌಂಟ್ ಮಾಡಿಸಿ 21 ವರ್ಷ ಆಗ್ಬೇಕು. ಹಾಗಾಗಿ ಹೆಚ್ಚಿನ ಜನರು ಮಗು ಹುಟ್ಟಿದ ತಕ್ಷಣ, ಮಗು ಹುಟ್ಟಿದ ಒಂದು ವರ್ಷದೊಳಗೆ ಈ ಅಕೌಂಟ್ ಅನ್ನ ಮಾಡಿಸ್ತಾರೆ. ಸರ್ಕಾರದಿಂದ 2023ರಲ್ಲಿ 7.6 ಇಂಟ್ರೆಸ್ಟ್ ರೇಟ್ ಸಿಗ್ತಾ ಇತ್ತು. ಈಗ ಇದನ್ನ 8% ಇಂಟ್ರೆಸ್ಟ್ ರೇಟ್ ಮಾಡಿದ್ದಾರೆ. ಇದರಲ್ಲಿ ದೊಡ್ಡ ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ನೀವು ಕೇವಲ 15 ವರ್ಷ ಮಾತ್ರ ಇದಕ್ಕೆ ಹಣ ತುಂಬಿದ್ರೆ ಸಾಕು. 21 ವರ್ಷ ಅಂತ ಹೇಳಿ 21 ವರ್ಷ ಕೂಡ ನೀವು ಹಣ ತುಂಬುವ ಅವಶ್ಯಕತೆ ಇಲ್ಲ. ಈ ಅಕೌಂಟಿನಲ್ಲಿ ನೀವು 15 ವರ್ಷ ಹಣ ತುಂಬಿದ್ರೆ ನಿಮಗೆ 21 ವರ್ಷಕ್ಕೆ ಎಷ್ಟು ಹಣ ಸಿಗಬೇಕು ಅಷ್ಟು ಹಣ ಕೂಡ ಸಿಗುತ್ತೆ. 15 ವರ್ಷ ನೀವು ಹಣ ತುಂಬಿ ಉಳಿದ 6 ವರ್ಷ ನೀವು ಯಾವುದೇ ಹಣ ತುಂಬುವ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ತಿಂಗಳಿಗೆ ನೀವು 5,000 ರೂಪಾಯಿ ತುಂಬಿದ್ರೆ ಅದನ್ನ 15 ವರ್ಷ ಮಾತ್ರ ತುಂಬಿದ್ರೆ ಸಾಕು. ಉಳಿದ 6 ವರ್ಷದ ಬಡ್ಡಿ ಎಲ್ಲ ಸೇರಿಸಿ ನಿಮಗೆ 26,93,814 ರೂಪಾಯಿ ಸಿಗುತ್ತೆ. ಇನ್ನೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ನಿಮಗೆ ಕೊನೆಯಲ್ಲಿ ಸಿಗುವ ಹಣಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಇರಲ್ಲ.
ಸಂಪೂರ್ಣ ಹಣದಲ್ಲಿ 1 ರೂಪಾಯಿ ಕೂಡ ಕಟ್ಟಾಗದೆ ನಿಮಗೆ ಸಿಗುತ್ತೆ. ಬ್ಯಾಂಕ್ನಲ್ಲಿ ನೀವು FD ಇಟ್ಟರೂ ಕೂಡ ಅದಕ್ಕೆ ಸಿಗುವ ಬಡ್ಡಿ ಹಣಕ್ಕೆ ನೀವು ಟ್ಯಾಕ್ಸ್ ತುಂಬಲೇಬೇಕು. ಆದರೆ ಇದರಲ್ಲಿ ಸಿಗುವ ಲಾಭಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಈ ಸ್ಕೀಮ್ನಲ್ಲಿ ಆವಾಗಲೇ ಹೇಳಿದ ಹಾಗೆ ಮಧ್ಯದಲ್ಲಿ ಹಣ ತೆಗೆಯಬಹುದು. ಅದಕ್ಕೆ ಕಂಡೀಷನ್ ಏನಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ಅಕೌಂಟ್ ಅನ್ನ ಮಾಡಿಸಿದ್ದೀವಿ, ಇದರ ಮೇಲೆ ಯಾವುದಾದ್ರೂ ಲೋನ್ ಸಿಗಬಹುದು ಅಂತ ಕೆಲವರಿಗೆ ಡೌಟ್ ಇದೆ. ಆದರೆ ಈ ಸ್ಕೀಮ್ನಲ್ಲಿ ಯಾವುದೇ ರೀತಿಯ ಲೋನ್ ಸಿಗಲ್ಲ. ಇನ್ನು ಸರ್ಕಾರದ ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ 2 ಮೈನಸ್ ಪಾಯಿಂಟ್ ಕೂಡ ಇದೆ. ಮೊದಲ ಮೈನಸ್ ಪಾಯಿಂಟ್ ಏನು ಅಂದ್ರೆ, ಸರ್ಕಾರ ಪ್ರತಿ ವರ್ಷ ಇದರ ಬಡ್ಡಿ ದರವನ್ನ ಹೆಚ್ಚು ಕಡಿಮೆ ಮಾಡ್ತಾ ಇರುತ್ತೆ. ಈ ಮೊದಲು 9% ಇತ್ತು, ನಂತರ ಮಧ್ಯದಲ್ಲಿ 7.5% ಆಯಿತು, ಈಗ ಮತ್ತೆ 8% ಆಗಿದೆ. ಇದರಿಂದ ನಮಗೆ ಸಿಗುವ ಲಾಭದಲ್ಲಿ ಸ್ವಲ್ಪ ಹಣ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನು ಸುಕನ್ಯಾ ಸಮೃದ್ಧಿ ಯೋಜನೆಯ ಎರಡನೇ ಮೈನಸ್ ಪಾಯಿಂಟ್ ಏನು ಅಂದ್ರೆ, ಆ ಮಗುವಿಗೆ 21 ವರ್ಷ ಆದ್ಮೇಲೆ ಲಕ್ಷಗಟ್ಟಲೆ ಹಣ ತೆಗೆಯಲು ತಂದೆ ಅಥವಾ ತಾಯಿಯ ಯಾರ ಪರ್ಮಿಷನ್ ಕೂಡ ಬೇಡ. ಆ ಹೆಣ್ಣು ಮಗು ನೇರವಾಗಿ ಪೋಸ್ಟ್ ಆಫೀಸ್ಗೆ ಹೋಗಿ ಸಂಪೂರ್ಣ ಹಣವನ್ನ ತೆಗೆಯಬಹುದು. ತಂದೆ ತಾಯಿಯ ಸಹಿ ಕೂಡ ಬೇಡ. ಇದೊಂದು ಮೈನಸ್ ಪಾಯಿಂಟ್ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ತಂದೆ ತಾಯಿ ಕಷ್ಟಪಟ್ಟು ಹಣ ತುಂಬಿರ್ತಾರೆ, ಆದ್ರೆ 21 ವರ್ಷ ಆದ್ಮೇಲೆ ಎಲ್ಲ ಮಕ್ಕಳು ಒಂದೇ ರೀತಿ ಇರಲ್ಲ. ಲಕ್ಷಗಟ್ಟಲೆ ಹಣ ನೋಡಿ ಮಕ್ಕಳು ಬದಲಾಗಬಹುದು. ಹಾಗಾಗಿ ಸುಕನ್ಯಾ ಸಮೃದ್ಧಿ ಬಾಂಡ್ ಅನ್ನ ತಂದೆ ತಾಯಿಗಳು ಅವರ ಬಳಿಯೇ ಸೇಫ್ ಆಗಿ ಇಟ್ಕೊಂಡ್ರೆ ಒಳ್ಳೇದು. ಯಾರ ಹೆಣ್ಣು ಮಕ್ಕಳು 10 ವರ್ಷದ ಒಳಗೆ ಇದ್ದಾರೋ ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ತಿಳಿಯಲು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.